ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. So ಎಲ್ಲ ಬಂದಿದ್ರಲ್ಲ, ಬೆಳಗ್ಗೆ ಬೆಳಗ್ಗೆ 5, 5:15ಗೆ ಎಲ್ಲ ಹೊರಟ್ಬಿಟ್ಟಿದ್ದಾರೆ. ತುಂಬ ಬಿಸಿಲಾದರೆ ಡ್ರೈವ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ತಣ್ಣಗಿರೋ ಟೈಮಲ್ಲೇ ಒಂದಷ್ಟು ದೂರ ತಲುಪ್ಕೊಂಬಿಡ್ಬೋದು ಅಂತೇಳಿ ಬೇಗ ಬೇಗ ಎದ್ದು ಎಲ್ಲ ರೆಡಿಯಾಗಿ ಹೊರಟಿದ್ದಾರೆ. ಬರುವಾಗ ಎಲ್ಲ ಖುಷಿ ಖುಷಿಯಾಗಿ ಬರ್ತಾರೆ, ಹೋಗ್ಬೇಕಾದ್ರೆ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಇವನು ಬಿಟ್ಬಿಟ್ಟು ಹೋಗ್ಬೇಕಲ್ಲ ಪಾಪುನ ಅಂತ. ಅವನ ಎದುರುಗಡೆ ಅಂತೂ ಹೋಗೋಕ್ಕಾಗಲ್ಲ. ಅವ್ನು ಗ್ಯಾರಂಟಿ ಪಕ್ಕ ಆಯಿತಾ, ಅತ್ತೇ ಅಳ್ತಾನೆ, ನಾನು ಹೋಗ್ತೀನಿ ನಾನು ಬರ್ತೀನಿ ಅಂತ. ಸೊ ಅವ್ನು ಎಬ್ಬಿಸ್ಲೂ ಇಲ್ಲ, ಅವ್ನ ಪಾಡಿಗೆ ಅವ್ನು ನಿದ್ದೆ ಮಾಡ್ತಿದ್ದ. ನಿದ್ದೆ ಮಾಡ್ತಾ ಇರೋನ್ನೇ ಹೋಗಿ ನೋಡ್ಕೊಂಡು ಬಂದು ಎಲ್ಲರೂ ಹೊರಟ್ಬಿಟ್ರು.
ಹಾಯ್ ಗಾಯ್ಸ್, welcome back. ಇಲ್ಲಿ ನೋಡಿ ಪುನರ್ವನ್ನ. ಸೊ ಪುನರ್ವಂಗೋಸ್ಕರ ಇದೆಲ್ಲ ಸೆಟಪ್ ಮಾಡಿದ್ದೀನಿ. ಬೋರ್ಡು, ಇನ್ನೊಂದು ಕಡೆ ABCD, ಇನ್ನೊಂದು ಕಡೆ ಅನಿಮಲ್ಸ್ ಎಲ್ಲ. ಹೋದ್ಮೇಲೆ ನಾನು ನಿಧಾನಕ್ಕೆ ಎದ್ದೆ. ಇನ್ನೇನು ತಿಂಡಿ ಏನು ಮಾಡೋಂಗಿರ್ಲಿಲ್ವಲ್ಲ, ಹಾಗಾಗಿ ನಿಧಾನಕ್ಕೆ ಲೇಟಾಗಿ ಎದ್ದೆ ನಾನು. ಎದ್ಬಿಟ್ಟು ಆಲ್ಮೋಸ್ಟ್ ಅವರೆಲ್ಲ ಕೆಲಸ ಮುಗಿಸಿದ್ರು. ಪಾತ್ರೆ ತೊಳೆದಿಟ್ಟು, ಮತ್ತು ತಿಂಡಿ ಮಾಡಿ, ಕಸ ಗುಡಿಸಿ, ಮತ್ತು ಬೆಡ್ಶೀಟು ದಿಂಬು ಎಲ್ಲ ಒಂದು ಕಡೆ ಎತ್ತಿಟ್ಟೆಲ್ಲ ಹೋಗಿದ್ರು. ಬಟ್ ನಂದೇನೆಂದರೆ ಅಡುಗೆ ಮನೇದು ನಾನೇ ಜೋಡಿಸ್ಕೋಬೇಕಲ್ವ. ಸೊ ಅವರು ಜೋಡಿಸಿ ಹೋಗಿದ್ರು, ಅದು ನನಗೆ ಕರೆಕ್ಟಾಗಿ ಅನಿಸಿರಲ್ವಲ್ಲ. ಅದೊಂದು ಬ್ಯಾಲೆನ್ಸ್ ಇದೆ ಅಷ್ಟೆ. ಅದೊಂದು ಕೆಲಸ ಮಾಡ್ಕೊಂಬಿಟ್ರೆ ಇನ್ನೇನಿಲ್ಲ. ಒಂಚೂರು ಮನೆ ಒಂದು ಒರೆಸ್ಬೇಕು. ಅದಕ್ಕೆ ಅವ್ನಿಗೆ ಇದೆಲ್ಲ ಹಾಕಿ ಕೊಟ್ಟು ಕೂರಿಸಿ ಆಮೇಲಿಂದ ನನ್ನ ಕೆಲಸ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟೇ ಹಾಕಿ ಕೂರಿಸಿದ್ದೀನಿ. ಅವನಿಗೆ ಇದು ಹೊಸ್ತಲ್ವ, ಫುಲ್ ಎಕ್ಸೈಟ್ ಆಗಿಬಿಟ್ಟು ಎಲ್ಲ ಕುತ್ಕೊಂಡು ನೋಡ್ತಾ ಇದ್ದಾನೆ. ಇವ್ನು ನೋಡ್ತಾ ಇರ್ತಾನೆ, ನಾನು ಹೋಗಿ ನನ್ನ ಕೆಲಸ ಮುಗಿಸ್ತೀನಿ. ಅಡುಗೆ ಮನೆಯದೇ ಈಗ ಜಾಸ್ತಿ ಕೆಲಸ ಇಡ್ಸೋದು. ಸೊ ಓಕೆ ಗಾಯ್ಸ್, ಬನ್ನಿ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ನೋಡೋಣ. ಎಲ್ಲಿ ಅಂಬನಾ? ಆಮೇಲೆ ಅ ಆ ಎಲ್ಲಿದೆ ತೋರಿಸು. ಅ ಆ ಎ ಬಿ.
ಸೊ ಕೆಲವರು ಅನ್ಕೊಬೋದು, 2 ವರ್ಷದ ಮಗುಗೆ ಇದೆಲ್ಲ ಬೇಕಿತ್ತಾ, ಯಾಕಷ್ಟು ಹಿಂಸೆ ಕೊಡ್ತಾರೆ, ಟಾರ್ಚರ್ ಕೊಡ್ತೀರಾ ಓದೋದಕ್ಕೆ ಅಂತ. ಆ್ಯಕ್ಚುಲಿ ಇದು ಟಾರ್ಚರ್ ಅಲ್ಲವೇ ಅಲ್ಲ ಆಯಿತಾ. ಮಕ್ಕಳಿಗೆ ಈ ವಯಸ್ಸಲ್ಲಿ ಒಟ್ಟೊಟ್ಟಿಗೆ 6 ಲ್ಯಾಂಗ್ವೇಜ್ನ ಕಲಿಯೋಷ್ಟು ಕೆಪಾಸಿಟಿ ಮಕ್ಕಳಿಗಿರುತ್ತಂತೆ. ಅಷ್ಟು ಶಾರ್ಪ್ ಇರುತ್ತೆ. ನಾವು ಏನೇ ಹೇಳ್ಕೊಟ್ರು ಅದು ಕಲಿಯೋ ಸಾಮರ್ಥ್ಯ ಈ ಟೈಮಲ್ಲಿ ಮಕ್ಕಳಿಗಿರುತ್ತೆ. ಟಾರ್ಚರ್ ಅಂದರೆ ಯಾವುದು? ನೀನಿಲ್ಲ ಕೂತ್ಕೊಂಡು ಓದಲೇಬೇಕು, ಇವತ್ತು ಅದನ್ನು ಕಲೀಲೇಬೇಕು ಅಂತ ಕಡ್ಡಿ ತೊಗೊಂಡು ಹೊಡ್ದು ಬಡ್ದು ಬೈದು ಹಿಂಸೆ ಕೊಟ್ಟು ಕೂರಿಸ್ತೀವಲ್ಲ, ಅದು ಟಾರ್ಚರ್. ಬಟ್ ಈ ಥರ ಹಾಕಿ ಬಿಟ್ಬಿಟ್ಟು ಸೊ ಅವರೇ ಇಷ್ಟಪಟ್ಟು ನೋಡ್ತಾರೆ, ಓದ್ತಾರೆ ಅಂದಾಗ ಅದು ಅವ್ರ ಖುಷಿ ಅದು ಆಯಿತಾ. ಎಲ್ಲ ಮಕ್ಕಳು ಓದ್ತಾರೆ ನೋಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತವೆ. ಇಂಟ್ರೆಸ್ಟ್ ಕೊಟ್ಟು ನೋಡೋ ಅಂಥ ಮಕ್ಕಳು ನೋಡ್ತವೆ, ಇನ್ನು ಮಕ್ಕಳು ಕೆಲವು ಮಕ್ಕಳು ನೋಡಲ್ಲ. ಬಟ್ ಇವನಿಗೆ ಅದರಲ್ಲಿ ಇಂಟ್ರೆಸ್ಟ್ ಇದೆ. ಅವ್ನು ಮುಂದಕ್ಕೆ ಏನಾಗ್ತಾನೋ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಮಟ್ಟಿಗೆ ಇಂಟ್ರೆಸ್ಟ್ ಇದೆ, ನೋಡ್ತಾನೆ. ಹಾಗಾಗಿ ಈ ಥರದ್ದೆಲ್ಲ ಕೊಡ್ತಾ ಇರ್ತೀನಿ ಅಷ್ಟೆ.
ಮತ್ತು ಸಂಜೆ ಎದ್ದಾಗ ಅವನಿಗೆ ಆಮ್ಲೆಟ್ ಮಾಡಿ ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಅಷ್ಟು ದಿವಸದಿಂದ ಅವನಿಗೆ ಸರಿಯಾಗಿ ಏನು ಮೊಟ್ಟೆ ಆಮ್ಲೆಟ್ ಏನೂ ಸಿಕ್ಕಿರಲಿಲ್ಲ. ಸೊ ಊರಿಂದ ಈ ಸಲ ಬಂದಿದ್ರಲ್ಲ, ಆವಾಗ ತರಿಸ್ಕೊಂಡೆ, ಊರಲ್ಲಿ ಇತ್ತಿದ್ದು ಮಿಷಿನ್ನು. ನಾನು ಇದೆಲ್ಲ ಮಾಡೋ ಟೈಮಲ್ಲಿ ಮಣಿ ಮನೇಲಿ ಇರಲಿಲ್ಲ. ಇದ್ದಿದ್ರೆ ಮೋಸ್ಟ್ಲಿ ಇದಕ್ಕೂ ಅವನೇನಾದರೂ ಅಡೆತಡೆ ತಂದಿರೋನು, ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ. ಸೊ ವಿಡಿಯೋ ನೋಡಿದ್ಮೇಲೆ ಮೋಸ್ಟ್ಲಿ ನನಗೇನಾದರೂ ಅಂತ ನೋಡ್ಕೊಳ್ಳಿ ಬೇಕಿದ್ದರೆ. ಸೊ ಇದು ಸುಮ್ಮನೆ ಕೆಲವ್ರಿಗೆ ಇಷ್ಟ ಆಗಲ್ಲ ಅಲ್ವಾ? ಸೊ ಅವನಿಗೆ ನಾನು ತಿನ್ನು ಗಿನ್ನು ಅಂತ ಏನೂ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಹಂಗೆ ಅವನಿಗೂ ಒಂಥರ ಏನನ್ಸುತ್ತೆ, ಇದೆಲ್ಲ ಅಸಹ್ಯ ಅಂತ ಅನ್ನಿಸ್ಬೋದು ಅವನಿಗೆ. ಸೊ ಹಂಗಾಗಿ ಏನು ಮಾಡ್ತಿದ್ದೀನಿ ನಾನು, ಆಮ್ಲೆಟ್ಟಿಗೆ ಮಾಡೋದಕ್ಕೆ ಏನೇನು ಬೇಕೋ ಅದೆಲ್ಲ ಒಂದು ಸೆಟ್ ಸಪ್ರೇಟಾಗಿ ಎತ್ತಿಟ್ಬಿಡ್ತೀನಿ, ಪಾತ್ರೆ, ಸ್ಪೂನು ಅದೆಲ್ಲದನ್ನು. ಅವನಿಗೂ ಏನೂ ಅನ್ನಿಸ್ಬಾರ್ದು, ಅಯ್ಯೋ ಥು ಇದೇನು ಇವಳು ಇದರಲ್ಲೇ ಮಾಡಿ ಪತ್ತು ಅದರಲ್ಲೇ ನನಗೂ ಮಾಡಾಕ್ತಾಳೆ ಅಂತ ಅವನಿಗೂ ಏನೂ ಮುಜುಗರ ಅಂತ ಅನ್ನಿಸ್ಬಾರ್ದಲ್ವ, ಅದಕ್ಕೋಸ್ಕರ ಇದೆಲ್ಲ ಅಷ್ಟೇ. ನನಗಂತೂ ಇಲ್ಲಿ ಬಂದಮೇಲೆ ನನ್ನ ಅರ್ಧ ದಿನ ಅಡುಗೆ ಮನೆಯಲ್ಲೇ ಕಳೀತಾ ಇದೆ. ಮತ್ತು ರಾತ್ರಿ ಹಲಸಿನ ಹಣ್ಣಿತ್ತು, ಅದನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ತೆಂಗಿನಕಾಯಿನ ತುರಿದ್ಬಿಟ್ಟು ಹಾಕಿ ಅದನ್ನು ಚೆನ್ನಾಗಿ ಕಲಸ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಲ್ಮೋಸ್ಟ್ ಮಾಡ್ತಾರೆ ಇದನ್ನು, ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಟ್ರೈ ಮಾಡಿ ಆಯಿತಾ, ಯಾರಿಗೂ ಗೊತ್ತಿಲ್ಲ ಅನ್ನೋವಂಥವ್ರು ಟ್ರೈ ಮಾಡಿ ಇದ್ರ ಟೇಸ್ಟ್ ಮಾಡಿ ನೋಡಿ. ಹಲಸಿನ ಹಣ್ಣೇ ಸ್ವೀಟಾಗಿತ್ತು ತುಂಬ, ಅದಕ್ಕೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿದ್ಮೇಲೆ ಇನ್ನೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ಆಮೇಲೆ ಕೊನೇಲಿ ಅದಕ್ಕೊಂದು 2 ಸ್ಪೂನು ತುಪ್ಪ ಹಾಕಿದ್ರೆ ಇನ್ನೂ ಟೇಸ್ಟು ಒಂಚೂರು ಚೆನ್ನಾಗಿರುತ್ತೆ. ಸೊ ಗೊತ್ತಿಲ್ಲದೆ ಇರೋರು, ಹೊಸ್ದಾಗಿ ನೋಡ್ತಾ ಇರೋರು ಇದನ್ನು ಟ್ರೈ ಮಾಡಿ, ನೀವೇ ಬೇಕಿದ್ದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ. ಇದನ್ನು ಮಾಡೋಕ್ಕೆ ಸಲುವಾಗಿ ನಾನು ಒಂದು 4-5 ಪೀಸ್ ಎತ್ತಿಟ್ಕೊಂಡಿದ್ದೆ, ಹಂಗಾಗಿ ಮಾಡಿದೆ. ಮತ್ತು ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಒಂದು 5-10 ನಿಮಿಷ ಹಂಗೆ ಬಿಡಬೇಕು. ಬಿಟ್ಟಾಗ ಅದೊಂಚೂರು ರಸ ಬಿಡುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೀನಿ ಟೊಮ್ಯಾಟೊ ಬಾತನ್ನು. ಇದಕ್ಕೆ ನಾನು ಒಂದೆರಡು ಟೊಮೆಟೊನ ಬೇಯಿಸಿಟ್ಕೊಂಡಿದ್ದೀನಿ. ಟೊಮೆಟೊ ಜೊತೆಗೆ ಏನು ಬೇಯಿಸಿಟ್ಕೊಂಡಿದ್ದೆ ಅಂದರೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ಬೇಯಿಸಿಟ್ಕೊಂಡಿದ್ದೆ. ಮತ್ತು ನಮಗೆ ಖಾರ ಎಷ್ಟು ಬೇಕು ಅಷ್ಟೊಂದು 3 ಮೆಣಸೆ ಹಣ್ಣನ್ನು ಬೇಯಿಸ್ಕೊಂಡಿದ್ದೆ. ಈಗ ಅದಕ್ಕೆ ಜೊತೆಗೆ ನಾನು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕಿ ಮತ್ತು ಇದಿಷ್ಟನ್ನು ರುಬ್ಕೊತಾ ಇದ್ದೀನಿ. ಒಂಚೂರು ಬೇರೆ ಥರ ಮಾಡೋಣ ಅಂತ. ನಾನು ಯೂಶ್ವಲಿ ಟೊಮೆಟೊ ಬಾತನ್ನು ಪೌಡ್ರ್ ಹಾಕಿ ಮಾಡ್ತಿರ್ತೀನಿ. ಈಗ ಒಂಚೂರು ಬೇರೆ ಥರ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ನಾನು ತೆಂಗಿನಕಾಯಿನ ಆಲ್ಮೋಸ್ಟ್ ಎಲ್ಲದಕ್ಕೂ ಹಾಕ್ತೀನಿ. ಪಲಾವು, ಬಿಸಿಬೇಳೆಬಾತು, ಏನು ಮತ್ತಿನ್ನೇನು ಟೊಮೆಟೊ ಬಾತು ಎಲ್ಲದಕ್ಕೂ ಒಂಚೂರು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ರುಬ್ಬಿಟ್ಟು ಅದು ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ನನಗಿಷ್ಟ, ಬೇರೆಯವ್ರಿಗೆ ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ನನಗಿಷ್ಟ, ಹಂಗಾಗಿ ಹಾಕ್ತೀನಿ. ಒಂದೇ ಥರ ಮಾಡ್ಕೊಂಡು ತಿಂದು ಬೇಜಾರಾಗಿದ್ದರೆ ಇದೊಂಚೂರು ಬೇರೆ ಥರನೇ ಟೇಸ್ಟ್ ಕೊಡುತ್ತೆ. ಸೊ ಮತ್ತು ಇನ್ನೊಂದು ಕಡೆ ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮಾಮೂಲಿ ಏನೇನು ಹಾಕ್ತೀವಿ, ಏನೋ ಚಕ್ಕೆ, ಮೊಗ್ಗು, ಲವಂಗ, ಸಾಸಿವೆ, ಪಲಾವ್ ಎಲೆ ಇದಿಷ್ಟು ಹಾಕಿ ಮಾಡೋದು. ಆಮೇಲೆ ಮಾಮೂಲಿ ಈರುಳ್ಳಿ, ಮೆಣಸಿಕಾಯಿ, ಟೊಮೆಟೊ ಮಾಮೂಲಿ ಎಲ್ಲ ಹಾಕ್ಕೊತೀವಲ್ಲ ಅದೇನೇನೆ. ಬಟ್ ಇದೊಂಚೂರು ಟೊಮೆಟೊನ ಬೇಯಿಸಿ ರುಬ್ಕೊಂಡು ಹಾಕ್ತಾಯಿರೋದು ಒಂಚೂರು ಅದೊಂದು ಡಿಫ್ರೆನ್ಸ್ ಅಷ್ಟೇ. ಅದು ಬಿಟ್ಟರೆ ಅದೆಲ್ಲ ಮುಂಚೆ ಏನೇನು ಮಾಡ್ತಿರ್ತೀವೋ ಅದೇ ಮಾಮೂಲಿ ಅಷ್ಟೇ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಬಿಟ್ಟು ಮತ್ತು ರುಬ್ಕೊಂಡಿದ್ವಲ್ಲ ಅದನ್ನು ಹಾಕಿ ಒಂದು ಸಲ ಚೆನ್ನಾಗಿ ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ಒಂಚೂರು ಹಾಗೆ ಎಣ್ಣೆಲಿ ಒಂಚೂರು ಫ್ರೈ ಮಾಡಿಬಿಟ್ಟು ನೀರು, ಉಪ್ಪು, ಅಕ್ಕಿ ಹಾಕಿದ್ರೆ ಮುಗೀತು. ನಾನು ಆಮೇಲೆ ತೋರಿಸೋಣ ಅಂದ್ಕೊಂಡೆ, ಬಟ್ ಮರೆತೆ. ಸೊ ಇಷ್ಟು ಮಾಡಿದ್ರೆ ಮುಗೀತು. ಇದೊಂದು ಚಿಕ್ಕದಾಗಿರೋ ಅಂಥ ಒಂದು ವ್ಲಾಗ್ ನಾನು ಆ್ಯಡ್ ಮಾಡೋಣ ಅಂದ್ಕೊಂಡೆ, ಸಾಕು ಬಿಡು ಅಂತ ಅನ್ನಿಸ್ತು ನನಗೂ ಯಾಕೋ. ಈಚೀಚೆಗೆ ನನಗೂ ಯಾಕೋ ವಿಡಿಯೋದ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ ಬರ್ತಾ ಬರ್ತಾ. ಹಂಗಾಗಿ ಇದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದೆ ಈ ವ್ಲಾಗ್ನ. ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇರ್ತೀನಿ. Thanks for watching.